ಮನೆಗೆ ಅತ್ಯಗತ್ಯ ಸಾಮಗ್ರಿಗಳು, ಒಳಾಂಗಣ ವಿನ್ಯಾಸಕ್ಕೆ ಅಲಂಕಾರ ವಸ್ತುಗಳು, ಅಡುಗೆ ಮನೆ ಸಾಮಗ್ರಿಗಳು, ಅಂಗಸಾಧನೆ, ಬಾಯಿ ಚಪಲ, ಗೃಹೋಪಯೋಗಿ, ಹೀಗೆ ದಿನನಿತ್ಯದ ಉಪಯೋಗಕ್ಕೆ ಬೇಕಾದ ಎಲ್ಲ ಬಗೆಯ ಸಾಧನ ಸಲಕರಣೆಗಳ ಲೋಕವೇ ಕುಶಾಲನಗರದಲ್ಲಿ ಅನಾವರಣಗೊಂಡಿದೆ. ಕುಶಾಲನಗರದ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಇದೇ ಪ್ರಥಮ ಬಾರಿಗೆ ಒಂದು ದಿನದ ಬೃಹತ್ ಗ್ರಾಹಕರ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಅನಾವರಣ ಮಾಡಿದರು. ಸಣ್ಣ ಉದ್ಯಮಿಗಳಿಗೆ ಉತ್ತೇಜನ ನೀಡಲು ಇಂತಹ ಮೇಳಗಳು ಸಹಕಾರಿ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು. ದೇಶಿ ವಸ್ತುಗಳ ಉತ್ಪಾದನೆ ಮತ್ತು ಉತ್ತೇಜನದ ದೃಷ್ಟಿಯಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೇಳದಲ್ಲಿ ಪಾಲ್ಗೊಳ್ಳಬೇಕೆಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಕರೆ ನೀಡಿದರು.
ಒಗ್ಗಟ್ಟು ಪ್ರದೇಶದಲ್ಲಿ ಧ್ವನಿ ಜಾಸ್ತಿ. ಡಿವೈಡೆಡ್ ಅಲ್ಲಿ ಕೆಲವು ಜನದೇ ದೊಡ್ಡ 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 ಕೆಲಸ ಆಗುತ್ತೆ. ನಾವು ಧ್ವನಿ ಯಾರಿಗೆ ರೇಸ್ ಮಾಡಬೇಕು ಅಂತಂದ್ರೆ, not multinational companies. ನಾವು ಧ್ವನಿ ಯಾರ ಪರ ಅಂತಂದ್ರೆ, ಸ್ಮಾಲ್ ಬಿಸ್ನೆಸ್ ಹೋಲ್ಡರ್ಸ್ಗೆ ಅವ್ರ ಪರ ನಿರಂತರ ನಿಂತ್ಕೋಬೇಕು. ಯಾಕೆ ಅಂತಂದ್ರೆ, ಅವರೇ, they are the ones who help pushing the economy and growing the economy. ನಾವು ಅವ್ರ ಪರವಾಗಿ ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ, ಅವ್ರ ಪರವಾಗಿ ನಾವು ಧ್ವನಿ ಏರಿಸಲಿಲ್ಲ ಅಂದ್ರೆ, ಅವ್ರ ಪರವಾಗಿ ನಾವು ಅಂದ್ರೆ ಸರ್ಕಾರದ ವತಿಯಿಂದನೂ ಅವ್ರಿಗೆ ಅಭಿವೃದ್ಧಿ ನಾವು ಕೊಡ್ಲಿಲ್ಲ ಅಂತಂದ್ರೆ ನಾವು we are we are losing out a big chunk of the economic growth of ನಮ್ಮ ಕೊಡಗು ಜಿಲ್ಲೆ. ನಮಗೆ ಅದೃಷ್ಟ ಅಂತಂದ್ರೆ, coffee is a big industry. ಇಲ್ಲಿ ಹಲವಾರು ಎಸ್ ಎಲ್ ಎನ್, ಟಾಟಾ ಕಾಫಿ ಇರ್ಬೋದು, ಎಸ್ ಎಲ್ ಎನ್ ಇರ್ಬೋದು, ಬಿ ಪಿ ಟಿ ಸಿ ಇತ್ತು ಅವಾಗ, ಕನ್ಸಾಲಿಡೇಟೆಡ್ ಕಾಫಿ ಇದ್ದಂಥ ಸಂದರ್ಭದಲ್ಲಿ. ಈಗ ನಾವು from there Even small growers are going into speciality coffee, single origin coffee, ಆ ಥರದ್ದು ಸ್ಪೆಷಾಲಿಟಿ ಹೋಗ್ತಾ ಇರೋದ್ರಿಂದ everyone wants to get into the niche marketing of coffee. ನಮ್ಮಲ್ಲಿ ಮಕ್ಕಳಲ್ಲಿ ಎಂ ಬಿ ಎ ಗ್ರಾಜುಯೇಟ್ಸ್ ಇರ್ತಾರೆ, ಮಾರ್ಕೆಟಿಂಗ್ ಇರ್ತಾರೆ, ಫೈನಾನ್ಸ್ ಇರ್ತಾರೆ. ಮಾತ್ರ ಅಡ್ವೈಸ್ ಕೊಡೋರು ಯಾರು ಇಲ್ಲ, ಅಡ್ವೈಸ್ ಕೇಳೋರು ಯಾರು ಇಲ್ಲ. ಈಗ ನೀವ್ ಹೇಳ್ದಂಗೆ ಬರೀ ಡಾಕ್ಟರ್ಸು ರೂರಲ್ ಸರ್ವಿಸ್ ಮಾಡಬೇಕು ಅಂತ ನಾವು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇರ್ತೀವಿ. ಬಟ್ ನಮ್ಮ ಫ್ಯಾಮಿಲಿಗಳಲ್ಲಿ, ನಮ್ಮ ಭಾಗದಲ್ಲಿ ಈ ಕಾಮರ್ಸ್ ಓದಿರೋಂಥ ಮಕ್ಳು ಇರ್ಬೋದು, ಎಂ ಬಿ ಎ ಮಾರ್ಕೆಟಿಂಗ್ ಹೋಗಿಂತ ಮಕ್ಳು ಇರ್ಬೋದು, ಎಂ ಬಿ ಎ ಫೈನಾನ್ಸ್ ಓದಿಂತ ಮಕ್ಳು ಇರ್ಬೋದು, ಕೆಲವು ಏರಿಯಾಸ್ಗಳಿಗೆ let us like try to bring them out and help them how to get into mainstream marketing ಇರ್ಬೋದು, how to showcase their products ಅಂತ ಆ ರೀತಿ. ಯಾಕಂದ್ರೆ ನನ್ಗೆ ಗೊತ್ತಿರಂಗೆ ಎಸ್ ಎಲ್ ಎನ್ ಇರ್ಬೋದು, ಟಾಟಾಸ್ ಇರ್ಬೋದು, ಅದ್ವೈತ್ ಹುಂಡೈ ಇರ್ಬೋದು, ಅವ್ರು ಎಷ್ಟು ಫಂಡ್ ಮಾರ್ಕೆಟಿಂಗ್ ಇಟ್ಕೋತಾರೆ ಅಂತ ನಾವು ಕೇಳಿದ್ರೆ ಆಶ್ಚರ್ಯ ಪಡ್ತೀವಿ. Much more than the product itself they are spending on marketing. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ಈ ಭಾಗದಲ್ಲಿ ಟೈರ್ ಟು, ಟೈರ್ ತ್ರೀ ಸಿಟೀಸಲ್ಲಿ ಒಂದು ಪ್ರಾಡಕ್ಟ್ ಚೆನ್ನಾಗಿದ್ರೆ ನೀವೇನು ಮಾರ್ಕೆಟಿಂಗ್ ಅವಶ್ಯಕತೆ ಇಲ್ಲ, ನಿರಂತರ ಜನ ಅಲ್ಲಿಗೆ ಬರ್ತಾ ಇರ್ತಾರೆ. ಬಟ್ ನಮ್ಗೊಂದು ಸ್ವಲ್ಪ ಮಾರ್ಕೆಟಿಂಗ್ ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಇದೇನು ಇಲ್ಲಾಂದ್ರೆ ಟಿವಿ ಮೀಡಿಯಾ ಇರ್ಬೋದು. ಸೊ ಆ ವಿಚಾರದಲ್ಲಿ ಒಂದು ಸ್ವಲ್ಪ ನಮಗೆ ಅವ್ರಿಗೆ ಶಕ್ತಿ ಕೊಡಕ್ಕಂತ ಅವಕಾಶ ಸಿಕ್ಕಿದ್ರೆ hundred percent small businesses will flourish.
Advait Hyundai ಕಂಪನಿಯ ನಿರ್ದೇಶಕ ಅಜಯ್ ಸಿಂಗ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಕನ್ಸ್ಯೂಮರ್ಸ್ ಜೊತೆ ಎಂಗೇಜ್ ಮಾಡಿ ಒಳ್ಳೆ ರೀತಿ ಒಂದು ಸರ್ವಿಸ್ ಕೊಟ್ಟು ನಾವು ಅವ್ರ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಒಂದು ಬಿಸ್ನೆಸ್ ಮಾಡೋ ಥರ ಒಂದು ಇದು ಮಾಡ್ತೀವಿ. ಇದನ್ನು ಅವಕಾಶ ಮಾಡಿಕೊಟ್ಟಿರೋ chamber of commerce Kushalnagar, especially K S Nagesh ಅವರು ಮತ್ತು ನಾಗೇಂದ್ರ ಪ್ರಸಾದ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. Thank you very much, sir. It's a fantastic event. ಮತ್ತು ಎಸ್ಪೆಷಲಿ ಈ ಫೆಸಿಲಿಟಿ ನೋಡಿದ ಮೇಲೆ ನಾವು ಬೆಳಗ್ಗೆ ಬಂದಿದ ತಕ್ಷಣ ಹೇಳಿದ್ದು, ಒಂದು ದಿನಕ್ಕೆ ಯಾಕೆ ಮಾಡಿದ್ದೀವಿ, ಎರಡು ದಿನಕ್ಕೆ ಯಾಕೆ ಮಾಡಬಾರ್ದು ಅಂತ ನಮ್ಮ ಟೀಮ್ ಕೇಳ್ತಾ ಇದ್ದೆ. ಇಲ್ಲ, ಖಂಡಿತವಾಗ್ಲೂ ರಿಕ್ವೆಸ್ಟ್ ಮಾಡ್ತೀವಿ ಅಂದರು. ನಮ್ಮ ರಿಕ್ವೆಸ್ಟ್ ಅದಿದೆ, ಎರಡು ದಿನಕ್ಕಾದರೆ ಖಂಡಿತವಾಗ್ಲೂ it is really very good event, sir, very very professionally organised. ನಾವು ಬೆಂಗಳೂರಲ್ಲೂ ನೋಡ್ತೀವಿ, ಸುಮಾರು ಇವೆಂಟ್ ಮಾಡ್ತೀವಿ, ಆದರೆ ಈ ಥರ ಒಂದು ಆರ್ಗನೈಸಿಂಗ್ ಎಲ್ಲೂ ಮಾಡಿರಲಿಲ್ಲ.
ಮಡಿಕೇರಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಗಂಗಾಧರ್, ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ನಾಗೇಂದ್ರ ಪ್ರಸಾದ್, ಎಸ್ಎಲ್ಎನ್ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕ ವಿಶ್ವನಾಥನ್, ಚೇಂಬರ್ ಆಫ್ ಕಾಮರ್ಸ್ ಉಪಾಧ್ಯಕ್ಷ ಎಂಡಿ ರಂಗಸ್ವಾಮಿ, ಕಾರ್ಯದರ್ಶಿ ಚಿತ್ರಾ ರಮೇಶ್, ಖಜಾಂಚಿ ಬಾಬು, ನಿರ್ದೇಶಕರಾದ ಪೊನ್ನಚ್ಚನ ಮೋಹನ್, ಅಬ್ದುಲ್ ರಶೀದ್, ಕೆಎನ್ ದೇವರಾಜ್ ಮತ್ತಿತರರು ಹಾಜರಿದ್ದರು.